ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, Dhanalaxmi_sareesಗೆ ಸ್ವಾಗತ. ಇವತ್ತು ನಾವು ನಿಮಗೆ ಪ್ರೆಸೆಂಟ್ ಮಾಡ್ತಾ ಇರೋ ಸಾರಿ ಬಂದುಬಿಟ್ಟು ಮೋಸ್ಟ್ ಟ್ರೆಂಡಿಂಗ್ ಆಗಿರೋ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸ್ ಆಗಿರುತ್ತೆ. ಇದ್ರ ಬೆಲೆ ಬಂದುಬಿಟ್ಟು ಕೇವಲ 799 ಪ್ಲಸ್ ಶಿಪ್ಪಿಂಗ್ ಇರುತ್ತೆ. ಈ ಥರ ಬೆಂಟೆಕ್ಸ್ ಬಾರ್ಡರ್ ಬಂದಿರುತ್ತೆ, ಪಲ್ಲು ಈ ಥರ ಲೈನಿಂಗಲ್ಲಿ ಬಂದಿರುತ್ತೆ, ರನ್ನಿಂಗ್ ಬ್ಲೌಸೇ ಇರುತ್ತೆ. ಇದರಲ್ಲಿ ಯಾವ್ಯಾವ ಕಲರ್ಸ್ ಇದೆ ಅಂತ ನೋಡಿ. ಮೊದಲೇದು peacock green, light pink, bottle green, red and most trending colour royal blue, silver ಬಾರ್ಡರಲ್ಲಿ ಬಂದಿರುತ್ತೆ. ಮತ್ತು ರಾಣಿ ಪಿಂಕ್ ಕಲರ್. ಇದರಲ್ಲಿ ನಿಮಗೆ ಯಾವ ಸೀರೆ ಬೇಕು ಸ್ಕ್ರೀನ್ಶಾಟ್ ತೆಗೆದು ನಾವು ಕೆಳಗೆ ಕೊಟ್ಟಿರೋ ನಂಬರ್ಗೆ DM ಮಾಡಿ ನೀವು ಸೀರೆನ ಬುಕ್ ಮಾಡ್ಕೊಳ್ಬೋದು. ಮತ್ತು ಸೀರೆ ಜೊತೆ ನಿಮಗೆ ವೈಟ್ ಬ್ಲೌಸ್ ಪೀಸ್ ಬೇಕಾದರೆ ₹170 ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ. ಬ್ಲೌಸ್ ಪೀಸ್ ಅಷ್ಟೇ ಬೇಕಂದರೆ 200 ಆಗುತ್ತೆ. ಓನ್ಲಿ ಆನ್ಲೈನ್ ಪೇಮೆಂಟ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರೋದಿಲ್ಲ. ಟ್ರಸ್ಟೆಡ್ ಪೇಜ್ ಆಗಿರುತ್ತೆ. ನೀವು ಧೈರ್ಯವಾಗಿ ಸೀರೆನ ಬುಕ್ಕಿಂಗ್ ಮಾಡ್ಕೋಬೋದು. 4 to 6 days ಒಳಗೆ ಸೀರೆ ಬಂದು ನಿಮ್ಮ ಮನೆ ಬಾಗಿಲಿಗೆ ತಲುಪುತ್ತೆ.